ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಯಲ್ಲಾಪುರ ತಾಲೂಕಿನ ಮಾವಿನಮನೆ ಸಮೀಪದ ಬಾಸಲ ಗ್ರಾಮದ ಗಣೇಶ್ ಗಾಂವ್ಕರ್, ಶ್ರೀಮತಿ ಗಾಂವ್ಕರ್, ಗಿರೀಶ್ ಗಾಂವ್ಕರ್ ಹಾಗೂ ಸುಜಾತಾ ಗಾಂವ್ಕರ್ ಇವರು ವಿದೇಶದಿಂದ ಬಂದು ಮಂಗಳವಾರ ನಡೆದ ಮತದಾನದಲ್ಲಿ ಪಾಲ್ಗೊಂಡು ಗಮನ ಸೆಳೆದರು. ದೇಶಕ್ಕಾಗಿ ಮತದಾನ ಮಾಡಿದ ಕರ್ತವ್ಯ ನಿರ್ವಹಿಸಿದ ಧನ್ಯತಾ ಭಾವವನ್ನು ವ್ಯಕ್ತಪಡಿಸಿದರು. ಆತ್ಮೀಯ ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ನಮ್ಮ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಕಟಣೆ ಹಾಗೂ ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.
ನಾನು ಅಮೆರಿಕದ ಒರೆಗನ್ ಸ್ಟೇಟ್ನಲ್ಲಿ ವಾಸವಾಗಿದ್ದೇನೆ. ಭಾರತದಲ್ಲಿ ಮತದಾನ ಮಾಡುವುದಕ್ಕೋಸ್ಕರ ಅಲ್ಲಿಂದ ಬಂದಿದ್ದೇನೆ ಮೇ ಏಳಕ್ಕೆ.
ಓ, ನೀವು ಎಲ್ಲಿದ್ದೀರಿ?
ನಾನು ನೆದರ್ಲ್ಯಾಂಡ್ಸಲ್ಲಿ ಇದ್ದೇನೆ, ಆಮ್ಸ್ಟರ್ಡ್ಯಾಮಲ್ಲಿ. ಮತದಾನ ಮಾಡಲಿಕ್ಕೋಸ್ಕರ ಭಾರತಕ್ಕೆ ಬಂದು ಇವತ್ತು ಮತದಾನ ಮಾಡಿದ್ದೇನೆ.
ನಿಮಗೆ ಯಾಕೆ ಮತದಾನ ಮಾಡಬೇಕು ಅನ್ನೋ ಅಷ್ಟೊಂದು ಆಸಕ್ತಿ?
ನಮ್ಮ ದೇಶ ಪ್ರಗತಿಯತ್ತ ಸಾಗಬೇಕು, ನಮಗೆ ಒಬ್ಬ ಬಲಿಷ್ಠ ಪ್ರಧಾನಿ ಬೇಕು ಅನ್ನೋ ಕಾರಣಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದು ಮತದಾನ ಮಾಡ್ತಾ ಇದ್ದೇವೆ.
ನಿಮಗೆ ಭಾರತ ಅಭಿವೃದ್ಧಿ ಆಗಿದ್ದರಿಂದ ಹೊರದೇಶದಲ್ಲಿ ಕೆಲಸ ಮಾಡುವಾಗ ಏನಾದರೂ ಅನುಕೂಲತೆ ಆಗಿದೆಯಾ?
ಹಾಂ, ನಮ್ಮ ಇಲ್ಲಿ ಭಾರತದಲ್ಲಿ ಕಮಲ ಅರಳ್ದಾಗಿಂದ ನಮಗೆ ಹೊರದೇಶದಲ್ಲಿ ನಮ್ಮ ಭಾರತೀಯರ ಮೇಲೆ ಜಾಸ್ತಿ ಅವ್ರಿಗೆ ನ ಗೌರವ ಬಂದಿರೋದ್ರಿಂದ ನಮಗೆ ಬಹಳ ಅನುಕೂಲ ಆಗ್ತದೆ ಅಲ್ಲಿ.
ನನ್ನ ಹೆಸರು ಸುಜಾತ ಮಹೇಶ್ ಗಾಂವ್ಕರ್.
ನೀವು ಏನು ಕೆಲಸ ಮಾಡ್ತಾಯಿದ್ದೀರಿ?
ನಾನು ಅಕೌಂಟ್ ಅಸಿಸ್ಟೆಂಟ್ ಆಗಿ ಈಗ ಬ್ರಿಟನ್ನಲ್ಲಿರೋದು. ವೋಟ್ ಹಾಕೋದ್ರ ಸಲುವಾಗಿ ಭಾರತಕ್ಕೆ ಬಂದಿರೋದು.
ಓಟ್ ಹಾಕೋದ್ರ ಸಲುವಾಗಿ ನೀವು ಭಾರತಕ್ಕೆ ಬಂದ್ರಾ?
ಹೌದು ಹೌದು.
ನಿಮಗೆ ಅಷ್ಟೊಂದು ಪ್ರೇರಣೆ ಏನು?
ಅಂದರೆ ನಮ್ಮ ದೇಶದ ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಎಲ್ಲೇ ಇದ್ದರೂ ಕೂಡ ಬಂದು ಇಲ್ಲಿ ಮತದಾನ ಮಾಡಲೇಬೇಕು.
ಮತದಾನ ಮಾಡಲೆಂದೇ ವಿದೇಶದಿಂದ ಬಂದು ತಮ್ಮ ಕರ್ತವ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಈ ಯುವ ಜನತೆಯ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ. ವರದಿ G N Bhat Tattigadde, e-yellapur Digital News, Yellapur.